ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ ಒಮ್ಮೆ ಭೇಟಿ ಕೊಡಿ ವೀಕೆ ಕನ್ವೆನ್ಷನ್ ಹಾಲ್ ಸಿ ಟೊಮೆಟೊ ಮಾರುಕಟ್ಟೆ ಪಕ್ಕ ಓಲ್ವಾಡಿ ರಸ್ತೆ ಚಿಂತಾಮಣಿ ಚಿಂತಾಮಣಿ ನಗರದಲ್ಲಿರುವ ನಮ್ಮ ವಿಕೆ ಕನ್ವೆನ್ಷನ್ ಕಲ್ಯಾಣ ಮಂಟಪ ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು ನಾಲ್ಕು ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ ಸಿ ಕ್ಯಾಮ್ರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ ಮದುವೆಯ ನಿಶ್ಚಿತಾರ್ಥ ಮದುವೆ ನಾಮಕರಣ ಮದುವೆ ಅರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್ ಡೈನಿಂಗ್ ಹಾಲ್ ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನಿಲ್ ಮೊಬೈಲ್ ಸಂಖ್ಯೆ ಏಳು ಎಂಟು ಎರಡು ಒಂಬತ್ತು ಮೂರು ಸೊನ್ನೆ ಐದು ಮೂರು ಸೊನ್ನೆ ಐದು ಮತ್ತು ಕಚೇರಿ ಒಂಬತ್ತು ನಾಲ್ಕು ಎಂಟು ಎರಡು ಏಳು ಒಂದು ಒಂದು ಒಂಬತ್ತು ಒಂದು ಮೂರು ಒಮ್ಮೆ ಭೇಟಿ ಕೊಡಿ ವಿ ಕೆ ಕನ್ವೆನ್ಷನ್ ಹಾಲ್ ಎ ಪಿ ಎಮ್ ಸಿ ಟೊಮ್ಯಾಟೊ ಮಾರ್ಕೆಟ್ನ ಪಕ್ಕ ಉಲ್ವಾಡ ರಸ್ತೆ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆ